Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರಾ, ಹಾಗೆ ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ. ಈ ವಿಡಿಯೋ ಫುಲ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲಿಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಈಗ ಬನ್ನಿ ವಿಡಿಯೋ ಒಳಗೋದ. ಹಕ್ಕಿಗಳೆಲ್ಲ ಸೌಂಡ್ ಮಾಡ್ತಾ ಇದ್ದಾವೆ. ನಿನ್ನೆ ಬೇರೆ ನೀಟಾಗಿ ಆಚೆ ಬಿಟ್ಟಿಲ್ಲ, ಅದಕ್ಕೆ ಚೀಲ ಹಾಕ್ಬಿಟ್ಟಿದ್ದೀನಿ. ಫುಲ್ಲು ಆಚೆ ಬರೋಕ್ಕೆ ಒದ್ದಾಡುತ್ತೆ ಅಂತ. ನೋಡಿ ನೋಡಿ ಯಾವ ಥರ ಒದ್ದಾಡ್ತೈತೆ ಇದು. ಹಂಗೆ ಗೂಡೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಯ್ಯೋ ನೋಡಿ, ಆಚೆ ಬಿಡೋ ಹೊತ್ತಿಗೆ ಇದು ತಡ್ಕೊಂಡೇ ಇಲ್ಲ, ಹಂಗೆ ಬಿಟ್ಬಿಡ್ತು. ಅದೆಲ್ಲ ಕ್ಲೀನ್ ಮಾಡ್ಬೇಕೀಗ ಮತ್ತೆ ಆಚೆಗಡೆ. ಗೂಡಂತೂ ವಾಸನೆ ಹೊಡಿತೈತೆ, ಅಷ್ಟು ಗಲೀಜಾಗ್ಬಿಟ್ಟೈತೆ. ನಿನ್ನೆ ಎಲ್ಲ ಹೊರ್ಗಡೆ ಹೋಗಿದ್ದೆ, ಸ್ವಲ್ಪ ವಿಡಿಯೋ ಮಾಡೇ ಇರಲಿಲ್ಲ. ಆಮೇಲೆ ಹೊರ್ಗಡೆಗೆ ಹೋಗಿ ಆಮೇಲೆ ವಿಡಿಯೋ ಮಾಡಿದ್ದೀನಿ. ನೋಡಿ ಅದು ಎಲ್ಲ ಎದ್ದು ಇದು ಮಾಡ್ತೈತೆ. ಫಸ್ಟು ಎಸ್ತಿದಾಗೆಲ್ಲ ಇಲ್ಲೇ ಬಿದ್ದೋಯ್ತಿತ್ತು. ನೋಡಿ ಗೂಡು ನೋಡಿ ಎಷ್ಟು ಗಲೀಜಾಗೈತೆ, ಪಟ್ಟ ನೋಡಿ ಹಂಗೆ. ಇವತ್ತು ಬಿಸಿಲು ಐತೆ, ಸ್ನಾನಕ್ಕೆ ಬಿಡೋಣ ಅಂತ ಇದ್ದೀನಿ. ಎಲ್ಲ ಹಕ್ಕಿಗಳನ್ನೆಲ್ಲ ಒಳಗೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಮೋಡೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮೋಡು ಗೂಡು ಎಲ್ಲ ಇವತ್ತು ಫುಲ್ಲು ಕೆಲಸ ಐತೆ. ಈಗೆಲ್ಲ ಹಕ್ಕಿನ ಬಿಟ್ಟಿದ್ದೀನಿ. ಇವತ್ತಿಂದ ಏನು ಟಾಪಿಕ್ ಅಂದರೆ, ಹಕ್ಕಿಗಳಿಗೆ ಯಾವ್ಯಾವ ಥರ ಫುಡ್ ಕೊಡಬೇಕು, ಆಮೇಲೆ ಯಾವ್ಯಾವ ಫುಡ್ ಕೊಡಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ನಿನ್ನೆ ಎಲ್ಲ ಒಂದು ಸ್ವಲ್ಪ ತಗೊಬಂದಿದ್ದೀನಿ ಐಟಮ್ಸು, ಕಡಲೆಕಾಳು, ಗೋಧಿ ಅವೆಲ್ಲ. ಈಗ ತಗೊಬಂದು ಇಲ್ಲೆಲ್ಲ ಜೋಡಿಸಿ ನಿಮಗೆ ಸಿಗ್ತೀನಿ ರೀ. ಹಂಗೆ ಸೊ ಫ್ರೆಂಡ್ಸ್ ನೋಡಿ, ನಾನು ಈಗ ತಗೊಬಂದು ಇಕ್ಕಿದ್ದೀನಿ ಇಲ್ಲೆಲ್ಲ. ಇದು ರಾಗಿ ಮನೇಲೇ ಇತ್ತು, ಆಮೇಲೆ ಗೋಧಿ ಇಷ್ಟು ಮಾಮೂಲಿ ಅವತ್ತು ತಂದಿದ್ನಲ್ಲ ಅದು ಹಂಗೆ ಅಷ್ಟೇ. ಆಮೇಲೆ ಕಡಲೆಕಾಳು ಪಟ್ಟಗಳಿಗೆ ಎಲ್ಲ ಬೇಕಲ್ವಾ, ಹಂಗೆ ಹಕ್ಕಿಗಳಿಗೂ ಹಂಗೆ ಇರಲಿ ಅಂತ 1 kg ತೊಗೊಂಡಿದ್ದೀನಿ. ಆಮೇಲೆ ಗೋಧಿ 1 kg, ಕಡಲೆಕಾಳು ನೆನೆಸಿರೋದು, ಆಮೇಲೆ ಇದು ಎಲ್ಲ ಮಿಕ್ಸ್ ಮಾಡಿರೋದು. ನೋಡಿ ಎಲ್ಲ ಹೆಂಗೆ ವೆಯ್ಟ್ ಮಾಡ್ತಾ ಇದ್ದಾವೆ ಹಾಕೋಕ್ಕೆ, ಹಾಕ್ತಾನೆ ಅಂತ. ಈಗ ನೋಡಿ ಯಾವ ಥರ ಹಾಕ್ಬೇಕಂದ್ರೆ ಫೀಡು, ಇದು ಮಿಕ್ಸ್ ಫೀಡು. ನೋಡಿ ನಾನು ನಿನ್ನೆ ಸ್ವಲ್ಪ ಗೋಧಿ ಮತ್ತು ಜೋಳ ಬರೀ ಮಿಕ್ಸ್ ಮಾಡಿದ್ದೆ. ನೋಡಿ ನೋಡಿ ಆಗಲೇ ಬರ್ತಾ ಇದ್ದಾವೆ. ಆಮೇಲೆ ಇದಕ್ಕೆ ಸ್ವಲ್ಪ ರಾಗಿ ಹಾಕೊಳ್ಳೋದ, ಇನ್ನು ಸಜ್ಜೆ ಎಲ್ಲ ಹಾಕ್ತಾರೆ. ನಾನೊಂದು ಸ್ವಲ್ಪ ದುಡ್ಡು ಸಾಲ್ಟೇಜ್ ಐತಲ್ಲ ಅದಕ್ಕೆ ತಂದಿಲ್ಲ. ನೋಡಿ ರಾಗಿ ಒಂಚೂರು ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ ನೋಡಿ ಇದು ಮಕ್ಷಿ ಆಗಲೇ ಬರ್ತೈತೆ. ನೋಡಿ ಆಗೈತೆ. ಇನ್ನು ಹಂಗೆ ಕಡಲೆಕಾಳು ಸ್ವಲ್ಪ ಒಂದು 5-6 ಕಾಳು ನೆನೆಸಿರೋದು ಬೇಡ, ನೆನೆಸಿರೋದು ಹಂಗೆ ಕೊಡೋಣ. ಹಂಗೆ ಇದು ನೆನೆಸಿರೋದು ಏನಂದರೆ ನೆನೆಸಿರೋದು ಬೇಗ ಡೈಜೆಷನ್ ಆಗುತ್ತೆ, ನೆನೆಸಿಲ್ದಲ್ಲೇ ಇರೋದು ಲೇಟಾಗಿ ಆಗುತ್ತೆ. ನೋಡಿ ಇದು ಮಕ್ಷಿ ಇಷ್ಟು ಹತ್ರ ಬಂದೈತೆ ಆಗಲೇ. ನೋಡಿ ಇದಿಷ್ಟು ಕಡಲೆಕಾಳು ಹಾಕಿದ್ದೀನಿ. ನೋಡಿ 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 ಈಗ ನಾನು ಇಷ್ಟು ಹಾಕಿದ್ದೀನಾ, ಈಗ ತಗೊಂಡೋಗ್ತೀನಿ ತಡೀರಿ. ಇದೊಂದು ಸ್ವಲ್ಪ ಕಡಲೆಕಾಳನ್ನ ಸೈಡ್ಗೆ ಇಕ್ಬೇಕು ಎಲ್ಲ. ಹಾಂ, ಈಗ ಕಡಲೆ, ಈಗ ಹಕ್ಕಿಗಳನ್ನೆಲ್ಲ ಎತ್ಕೊಂಡು ಹೋದ. ಸೊ ಇದನ್ನು ಎತ್ಕೊಂಡಿದ್ದೀನಿ. ಬಾ ಹಾವ್ ಹಾವ್. ನೋಡಿ ಯಾಕೋ ಫೋಕಸ್ ಇದಾಗ್ತದೆ. ಬಾ ಹಾವ್ ಬಾ ಹಾ ಹಾ. ನೋಡಿ ಮಿಕ್ಸ್ ಫೀಡ್ ಈ ಥರ ನಾನು ನೋಡಿ ಇದು ಬಂತು. ಸ್ವಲ್ಪ ನೀಟಾಗಿ ಫೋಕಸ್ ಆಯ್ತಿಲ್ಲ ಯಾಕೋ. ನೋಡಿ ಈಗ ಹಾಕಿದ್ರೆ ಎಷ್ಟು ಚೆನ್ನಾಗೆಲ್ಲ ತಿಂತಾ ಇದ್ದಾವೆ. ಮೇಯ್ನ್ ಫಸ್ಟ್ ಎಲ್ಲ ದೊಡ್ಡ ಮೇವು ತಿನ್ಕೊಂಡು ಆಮೇಲೆ ತಿಂತೈತೆ. ಗಾಬರಿ ಆಯ್ತು ಯಾಕೋ. ನೋಡಿ ಎಲ್ಲ ಮೇವು ದೊಡ್ಡ ಮೇವು ಮಾತ್ರ ತಿಂದೈತೆ, ಹಂಗೆ ಏನೆಲ್ಲ ಬಿಟ್ಬಿಟ್ಟೈತೆ. ಅದಕ್ಕೆ ನಾನು ಇಷ್ಟೇ ಈಗ ಹಾಕೋದು. ಆಮೇಲೆ ಗೂಡಲ್ಲಿ ಇರಬೇಕಾದ್ರೆ ಹಾಕ್ತೀನಿ.
ನೋಡಿ, ಅದು ಎಲ್ಲೋ ಇರ್ತೈತೆ. ಈ ಥರ ಏನಪ್ಪ ವೀಕ್ ಆಗಿರೋ ಹಕ್ಕಿಗಳು ಜೊತೆಗೆ ಬಿಟ್ಟಿರೋ ಹಕ್ಕಿಗಳು ಎಲ್ಲ ಈ ಥರ ಕೊಟ್ಟರೆ ಬಾಡಿ ಗ್ರೋತ್ ಎಲ್ಲ ಆಗುತ್ತೆ. ಆಮೇಲೆ ಪಟಾಗಳಿದ್ರೆ ಇನ್ನೂ ಚೆನ್ನಾಗಿ ಪಟಾಗು ತಿನ್ಸುತ್ತಲ್ಲ, ದೊಡ್ಡ ಮೇವಾಗ ಸೀಕ್ಲು ಏನು ಬರಲ್ಲ, ಚೆನ್ನಾಗಿ ಎಲ್ಲ ಪುಕ್ಕಗಳೆಲ್ಲ ಚೆನ್ನಾಗಿ ಬರ್ತೈತೆ. ನಾನು ಅದಕ್ಕೆ ಸ್ಯಾಟಿನ್ಗೆ ಮತ್ತು ಮಕಾವ್ಗೆ ಡೈಲಿ ಈಗ ಕೊಡ್ತಾಯಿದ್ದೀನಿ. ಅದು ತಂದು ಜೋಳ ಇದ್ದಾಗ ಜೋಳ ಹಾಕ್ತಾನೆ ಇದ್ದೆ, ರಾಗಿ ಎಲ್ಲ ತಿಂದಾದಮೇಲೆ ಈಗ ಎಲ್ಲ ಜೋಳ, ಗೋಧಿ, ರಾಗಿ ಮೂರು ಅವೆರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಆ ಥರ ಎಲ್ಲ ಮಿಕ್ಸ್ ಮಾಡಿ, ಆಮೇಲೆ ಇಲ್ಲಿ ಆಚೆ ಬಿಟ್ಟಾಗೆಲ್ಲ ಆ ಥರ ಕೊಡಿ, ಆಗ ಹಕ್ಕಿಗಳೆಲ್ಲ ಒಳ್ಳೆ ಇದು ಬರುತ್ತೆ. ಈಗ ನೋಡಿ, ಅದು ಈ ಹೆಣ್ಣು ಇಲ್ಲಿದೆಯಲ್ಲ, ಈ ಹೆಣ್ಣು ವೀಕ್ ಆಗೈತೆ. ಸ್ವಲ್ಪ ದಿವಸದಲ್ಲಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಹಕ್ಕಿಗಳಿದಾವಲ್ಲ, ಆ ಥರ ಆಗೋ ಥರ ಆ ಥರ ಆಗುತ್ತೆ. ಆವಾಗ ತೋರಿಸ್ತೀನಿ ನಿಮಗೆ, ಆವಾಗ ಅದ್ರದ್ದೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಮೇಲೆ ಹಕ್ಕಿಗಳು ಸೇಲ್ಗೆ ಬೇಕಂದರೆ ಕಮೆಂಟ್ ಮಾಡಿ, ನಿಮಗೆ ತಿಳಿಸ್ತೀನಿ ಸೇಲ್ಗಿದ್ದಾವೆ ಅಂತ ಎಲ್ಲ, ಯಾವ ಹಕ್ಕಿ ಅಂತೆಲ್ಲ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ಹೈ ಕ್ವಾಲಿಟಿ ಬಗ್ಗೆ ಎಲ್ಲ ನಾನು ಒಬ್ರಿಗೆ ಕೇಳಿದ್ದೀನಿ, ಮಾಡು ಅಂತ ಅಂದಿದ್ದಾರೆ. ಭಾನುವಾರ ಇಲ್ಲ ಶನಿವಾರ ಟೈಮ್ ತೊಗೊಂಡು ಅವ್ರ ಮನೆ ಹತ್ರ ಹೋಗಿ ಎಲ್ಲ ವೀಡಿಯೋ ಮಾಡ್ತೀನಿ. ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲ ಕರೆಕ್ಟಾಗಿ ಎಲ್ಲ ಅವ್ರು ಹೇಳ್ತಾರೆ. ನೋಡಿದ್ರಪ್ಪ, ಇವಾಗೀಗ ನಮ್ಮ ಫ್ರೆಂಡು ಬಂದಿದ್ದಾನೆ. ಈಗ ಇದು ಇಲ್ಲಿ ಬಿಟ್ಟಿದ್ದೀನಿ, ಹಾಗೆ ನೀರಿಗೆ ಕೊಡೋದ ಸ್ನಾನ ಮಾಡ್ಕೊಬಿಡ್ಲಿ, ಇಲ್ಲಿ ನೀರೆಲ್ಲ ಇಕ್ಕಿ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇದು ನೀರಿಗೆ ಸ್ನಾನಕ್ಕೆ ಬಿಟ್ಟಿದ್ದೀನಿ. ಫುಲ್ ಆಗಲೇ ಇದು ಮಕ್ಷಿ ರೌಂಡ್ ಸ್ನಾನ ಆಯಿತು, ಎಲ್ಲ ಅವಕ್ಕೆ ಹೋಯ್ತೈತೆ. ಆಮೇಲೆ ಹೊಸ ಹಕ್ಕಿನೂ ಸ್ನಾನಕ್ಕೆ ಇಳ್ದೈತೆ. ಆ ಕಡೆ ಇದಕ್ಕೆ ಟಬ್ಬಿಗೆ ಯಾವುದು ಹೋಯ್ತಾನೆ ಇಲ್ಲ ಅಪ್ಪ. ನೋಡಿ ನೋಡಿ, ಆ ಥರ ಮಾಡ್ತಾಯಿದ್ ಮಕ್ಷಿ. ಈ ಥರ ವಾರಕ್ಕೆ ಒಂದು ಎರಡು ಸಲ ಹಂಗೆ ನೀರು ಸ್ನಾನಕ್ಕೆ ಬಿಟ್ಕೊಳ್ಳಿ, ಇಲ್ಲ ವಾರಕ್ಕೆ ಒಂದು ಟೈಮ್ ಬಿಟ್ಕೊಳ್ಳಿ. ಆಗ ಹಕ್ಕಿಗಳು ಫ್ರೆಶ್ ಆಗಿರ್ತವೆ. ನೋಡಿ ನೋಡಿ, ಮಕ್ಷಿ ಸಂದಿಗೆ ಹೋಗಿ ಇದು ಮಾಡ್ತೈತೆ. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಬೇಕಂದರೆ. Thank you for watching this video guys. Bye.